ನಮಸ್ತೆ ವೀಕ್ಷಕರೇ, Asli Kahani Kannada ಚಾನಲ್ಗೆ ಸ್ವಾಗತ. ಅನಾನಸ್ ಒಂದು ರುಚಿಯಾದ ಹಣ್ಣು, ಆರೋಗ್ಯಕ್ಕೂ ತುಂಬ ಉಪಯುಕ್ತ. ಇದರಲ್ಲಿ ಫೈಬರ್, ವಿಟಮಿನ್, ಉತ್ಕರ್ಷಣ ನಿರೋಧಕಗಳು, ಬ್ರೋಮೆಲಿನ್ ಎನ್ನುವ ಕಿಣ್ವ ಇದೆ. ಆದರೆ ಎಲ್ಲರಿಗೂ ಇದು ಒಳ್ಳೆಯದು ಅಂತಲ್ಲ. ಕೆಲವರಿಗೆ ಅನಾನಸ್ ತಿನ್ನೋದು ಆರೋಗ್ಯಕ್ಕೆ ತೊಂದರೆ ಕೊಡಬಹುದು. ಹೊಟ್ಟೆ ಅಥವಾ ಕರುಳಿನ ಹುಣ್ಣು ಇರುವವರು ಅನಾನಸ್ ತಪ್ಪಿಸಲೇಬೇಕು. ಇದರಲ್ಲಿರುವ ಆಮ್ಲೀಯ ಗುಣ ಹುಣ್ಣನ್ನು ಇನ್ನೂ ಕೆರಳಿಸಿ ನೋವು ಹೆಚ್ಚಿಸಬಹುದು. ಕೆಲವರಿಗೆ ಅನಾನಸ್ನಿಂದ ಅಲರ್ಜಿ ಇರುತ್ತದೆ. ತುಟಿ, ನಾಲಿಗೆ ತುರಿಕೆ, ಗಂಟಲು ಊತ, ಹೊಟ್ಟೆ ಅನಾರೋಗ್ಯ ಕಂಡುಬಂದರೆ ತಕ್ಷಣವೇ ಅದನ್ನು ತಿನ್ನೋದನ್ನ ನಿಲ್ಲಿಸಬೇಕು. ಅನಾನಸ್ನಲ್ಲಿರುವ ಬ್ರೋಮೆಲಿನ್ ಕೆಲವು ಔಷಧಿಗಳ ಮೇಲೆ ಪರಿಣಾಮ ಬೀರುತ್ತದೆ. ವಿಶೇಷವಾಗಿ ರಕ್ತ ತೆಳುಗೊಳಿಸುವ ಔಷಧಿಗಳು ಮತ್ತು ಉರಿಯೂತದ ಔಷಧಿಗಳು. ಇಂತಹ ಔಷಧಿ ತೆಗೆದುಕೊಳ್ಳುವವರು ವೈದ್ಯರನ್ನು ಕೇಳದೆ ಅನಾನಸ್ಸನ್ನು ತಿನ್ನೋದು ಬೇಡ. ಅನಾನಸ್ನಲ್ಲಿ ನೈಸರ್ಗಿಕ ಸಕ್ಕರೆ ಅಂಶ ಹೆಚ್ಚಾಗಿ ಇರುವುದರಿಂದ ರಕ್ತದ ಸಕ್ಕರೆ ಅಂಶ ದಿಢೀರನೆ ಏರಬಹುದು. ಆದ್ದರಿಂದ ಮಧುಮೇಹಿಗಳು ವೈದ್ಯರನ್ನು ಕೇಳಿದ ಮೇಲೆ ಮಾತ್ರ ತಿನ್ನಬೇಕು. ಅನಾನಸ್ನ ಆಮ್ಲ ಹಲ್ಲಿನ ದಂತಕವಚವನ್ನು ದುರ್ಬಲಗೊಳಿಸುತ್ತದೆ. ಹಲ್ಲು ನೋವು ಅಥವಾ ಹಲ್ಲಿನ ಕೊಳೆತವನ್ನು ಹೆಚ್ಚಿಸಬಹುದು. ಒಟ್ಟಾರೆ ಅನಾನಸ್ ಬಹಳ ರುಚಿ, ಆದರೆ ಕೆಲವು ಆರೋಗ್ಯ ಸಮಸ್ಯೆ ಇದ್ದರೆ ಅದನ್ನು ಕಡಿಮೆ ಪ್ರಮಾಣದಲ್ಲಿ ತಿನ್ನೋದು ಉತ್ತಮ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call 6366333444.